ಇನ್ನು ಕನ್ನಡದಲ್ಲಿ ಸ್ಟಾರ್ ನಾಯಕಿಯಾಗಿ ಗುರುತಿಸಿಕೊಂಡು ಸಾಕಷ್ಟು ಹೆಸರು ಮಾಡಿದ ಅದ್ಭುತವಾದಂಥ ನಟಿ ಅಂತಲೂ ಕೂಡ ಇವ್ರನ್ನ ಹೇಳ್ಬೋದು. ಹೌದು, ಕನ್ನಡದಲ್ಲೇ ಮತ್ತಷ್ಟು ಹೆಸರು ಮಾಡಿ ರಾಧಾ ಅವರು ಈಗ ವಿಧಿವಶರಾಗಿದ್ದಾರೆ. ಸದ್ಯ ಈ ಬಗ್ಗೆ ಸದ್ಯದ ಮಾಹಿತಿ ಬರ್ತಾ ಇದೆ. ಆದರೆ ಈ ಬಗ್ಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹೌದು, ಇನ್ನು ರಾಧಾ ಅವರು ವಿಷಕನ್ಯೆ ಎಂಬ ಸಿನಿಮಾದ ಮೂಲಕ ಎಂಟ್ರಿಯನ್ನು ಕೂಡ ಕೊಟ್ಟು 1960ರಲ್ಲಿ ಬಂದಂಥ ಇವರು 1989ರ ತನಕ ನಾಯಕಿಯಾಗಿ ಗುರುತಿಸಿಕೊಂಡು ನಂತರ 2010ರ ತನಕನೂ ಕೂಡ ಪೋಷಕ ಪಾತ್ರದಲ್ಲಿ ಅಭಿನಯಿಸುತ್ತಿದ್ದಂಥ ಬಿ.ವಿ. ರಾಧಾ ಅವರು ಇದೀಗ ವಿಧಿವಶರಾಗಿದ್ದಾರೆ. ಸದ್ಯ 78 ವರ್ಷ ಆಗಿತ್ತು. ವಯಸ್ಸಾದ ಕಾಯಿಲೆಯಿಂದ ಬಳಲ್ತಿದ್ದಂಥ ಬಿ.ವಿ. ರಾಧಾ ಅವರು ನಟಿ ಲಕ್ಷ್ಮೀ ಜಯಂತಿ, ಭಾರತಿ ವಿಷ್ಣುವರ್ಧನ್ ಅವರ ಕಾಲದಲ್ಲಿ ನಾಯಕಿಯಾಗಿ ಗುರುತಿಸಿಕೊಂಡಂಥ ಅದ್ಭುತವಾದಂಥ ನಟಿ ಅಂತಲೇ ಹೇಳ್ಬೋದು ಬಿ.ವಿ. ರಾಧಾ ಅವ್ರನ್ನ. ಏನು ಡಾಕ್ಟರ್ ರಾಜ್ಕುಮಾರ್, ಕಲ್ಯಾಣ್ ಕುಮಾರ್, ಅಂಬರೀಷ್ ಅವರ, ಶಿವಣ್ಣ, ರಾಘವೇಂದ್ರ ರಾಜ್ಕುಮಾರ್ ಜೊತೆ ಕೂಡ ನಾಯಕಿಯಾಗಿ ಗುರುತಿಸಿಕೊಂಡಂಥ ಬಿ.ವಿ. ರಾಧಾ ಅವರು ಇದೀಗ ವಿಧಿವಶರಾಗಿದ್ದಾರೆ. ಸದ್ಯ ಪತಿ ಹಾಗೂ ಇಬ್ಬರು ಪುತ್ರರನ್ನು ಬಿಟ್ಟು ಅಗಲಿರುವ ಬಿ.ವಿ. ರಾಧಾ ಅವರು ಇಡೀ ಸ್ಯಾಂಡಲ್ವುಡ್ಡೇ ಕಂಬನಿ ಮಿಡಿತಿದೆ ಅಂತಲೂ ಕೂಡ ಹೇಳ್ಬೋದು. ಏನೇ ಇರಲಿ, ನಟಿ ಬಿ.ವಿ. ರಾಧಾ ಅವರ ಆತ್ಮಕ್ಕೆ ಶಾಂತಿ ದೊರಕಲಿ ಅಂತ ನಾವು ಕೂಡ ಕೋರೋಣ. ಧನ್ಯವಾದ.